ಹಾಯ್ ಹೆಲೋ my dears, ಇವತ್ತು ಸೂಪರ್ ಸಂಡೇ, ಹಾಗೆಯೇ ಸ್ಪೆಷಲ್ ಸಂಡೇ ಕೂಡ. ಇವತ್ತು ನಿಮಗೆ ಸಮಯ ಸಿಗುತ್ತೆ, ಹಾಗಾಗಿ ನೀವು ಕಾಮಾಗಿ ಕೂಲಾಗಿ ರಿಲ್ಯಾಕ್ಸಾಗಿ ಒಂದು ಕಡೆ ಕೂತ್ಕೊಂಡು ನೀಟಾಗಿ ನಿಮ್ಮ ಮೈಂಡನ್ನು ಒಂದು ಕಡೆ ರಿಲ್ಯಾಕ್ಸ್ ಮಾಡಿ ಕೂತ್ಕೊಂಡು ನೀಟಾಗಿ ಯೋಚನೆ ಮಾಡಿ. ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಏನು ಕೆಲಸ ಮಾಡಬೇಕು, ಹೇಗೆ ಮಾಡಬೇಕು, ಎಷ್ಟು ಮಾಡಬೇಕು ಅದನ್ನು ನೀಟಾಗಿ ಪ್ಲಾನ್ ಮಾಡ್ಕೊಳ್ಳಿ. ಯಾವಾಗ ಮಾಡಬೇಕು, ಎಷ್ಟು ಅಚ್ಚುಕಟ್ಟಾಗಿ ಮಾಡಬೇಕು. ಇವತ್ತಿನ ಇವಾಗ ಸೋಮವಾರ ಒಂದು ಕೆಲಸ ಶುರು ಮಾಡ್ತೀನಿ, ಅದನ್ನು ಆವತ್ತಿನ ದಿನ ಕಂಪ್ಲೀಟಾಗಿ ಮುಗಿಸ್ತೀನಿ, ಒಂದು ಚೂರು ಅರ್ಧಕ್ಕೆ ಬಿಡದೆ ಕಂಪ್ಲೀಟಾಗಿ ಆ ಕೆಲಸನ ಮುಗಿಸ್ತೀನಿ ಅಂತ ನಿರ್ಧಾರ ಮಾಡಿ. ಇದೇ ರೀತಿ ನೀಟಾಗಿ ಪ್ಲಾನ್ ಮಾಡ್ಕೊಳ್ಳಿ. ವಾರದ ಎಲ್ಲ ದಿನಗಳಲ್ಲಿ ಮಾಡುವಂಥ ಎಲ್ಲ ಕೆಲಸಗಳನ್ನು ನೀಟಾಗಿ ಪ್ಲಾನ್ ಮಾಡಿಕೊಂಡು ಕ್ಲೀನಾಗಿ ಅಚ್ಚುಕಟ್ಟಾಗಿ ಮಾಡಿ ಮುಗಿಸಿ. ಆಮೇಲೆ ನೋಡಿ ನಿಮ್ಮ ಲೈಫಲ್ಲಿ ಯಾವ ಥರ ಚೇಂಜಸ್ ಆಗುತ್ತೆ, ಯಾವ ಥರ ಬದಲಾವಣೆ ಆಗುತ್ತೆ ಅಂತ ನಿಮಗೇ ಗೊತ್ತಾಗುತ್ತೆ. ಇವತ್ತು ನೀವು ಮಾಡುವಂಥ ಒಂದು ಕೆಲಸ ನಾಳೆಯ ನಿಮ್ಮ ಉತ್ತಮ ಭವಿಷ್ಯವನ್ನು ನಿರ್ಧರಿಸುತ್ತೆ. ಹಾಗಾಗಿ ಮೈ ಡಿಯರ್ಸ್, ಹಾಗೆಯೇ ನಾನೊಂದು ಮಾತು ಸ್ಪೆಷಲ್ಲಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಂದರೆ, ನಿಮ್ಮ ಮಾನಸಿಕ ಹಾಗೂ ದೈಹಿಕ ಆರೋಗ್ಯವನ್ನು ತುಂಬ ಚೆನ್ನಾಗಿ ಕಾಪಾಡ್ಕೊಳ್ಳಿ. ನಿಮ್ಮ ಮೆಂಟಲ್ ಆ್ಯಂಡ್ ಫಿಸಿಕಲ್ ಹೆಲ್ತನ್ನು ಚುಮ್ ತುಂಬಾ ಇಂಪಾರ್ಟೆಂಟ್. ನಾವು ಆರೋಗ್ಯವಾಗಿದ್ದಾಗ, ನಮ್ಮ ಮನಸ್ಸು ಹಾಗೂ ದೇಹ ಆರೋಗ್ಯವಾಗಿದ್ದಾಗ ನಾವು ಏನನ್ನಾದರೂ ಸಾಧಿಸೋದಕ್ಕೆ ನಮಗೆ ಉತ್ಸಾಹ, ಹುಮ್ಮಸ್ಸು, ಹೊಸ ಚೈತನ್ಯ ಎಲ್ಲವೂ ನಮ್ಮಲ್ಲಿ ಆತ್ಮಸ್ಥೈರ್ಯ, ಭರವಸೆ, ನಂಬಿಕೆ ಎಲ್ಲವೂ ಬರುತ್ತೆ ನಾವು ಮನಸ್ಸು ಮಾಡಿದ್ರೆ, ನಾವು ಪ್ರಯತ್ನ ಪಟ್ಟಾಗ. ಆದರೆ ನಮ್ಮ ನಮ್ಮಲ್ಲಿ ನಾವು ಮೆಂಟಲಿ ಹಾಗೂ ಫಿಸಿಕಲಿ ನಾವು ವೀಕ್ ಇದ್ದಾಗ ನಮಗೆ ಆ ಒಂದು ಉತ್ಸಾಹ, ಹುಮ್ಮಸ್ಸು, ಹೊಸ ಸ್ಥೈರ್ಯ, ಧೈರ್ಯ, ಭರವಸೆ, ಆತ್ಮಸ್ಥೈರ್ಯ, ನಂಬಿಕೆ ಯಾವುದು ನಮ್ಮಲ್ಲಿ ನಮಗೆ ಮೂಡೋಲ್ಲ. ಹಾಗಾಗಿ ನೀವು ಮಾನಸಿಕ ಹಾಗೂ ದೈಹಿಕ ಆರೋಗ್ಯವನ್ನು ತುಂಬ ಚೆನ್ನಾಗಿ ಕಾಪಾಡ್ಕೊಳ್ಳಿ. ಎಲ್ಲದಕ್ಕೂ ನಾವು ಚೆನ್ನಾಗಿದ್ರೆ ಮಾತ್ರ ನಾವು ಏನನ್ನಾದರೂ ಸಾಧಿಸ್ತಾ ಸಾಧಿಸೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಇನ್ನೊಂದು ಟಿಪ್ ಹೇಳ್ಬಿಡ್ತೀನಿ ಮೈ ಡಿಯರ್ಸ್. ನಿಮ್ಮ ಲೈಫಲ್ಲಿ ಯಾರಾದರೂ ನಿಮಗೆ ತುಂಬ ಬೇಜಾರು ಮಾಡಿಸ್ಬೇಕು, ತುಂಬ ನೋವು ಕೊಡಬೇಕು, ನಿಮ್ಮ ನಿಮ್ಮ ಖುಷಿಯನ್ನು ಕಿತ್ಕೋಬೇಕು, ನಾ ನೀವು ಅಳೋದನ್ನು ನೋಡಬೇಕು ಅಂತ ಅಂದ್ಕೊಳ್ಳೋರಿಗೆ ಅವ್ರ ಮುಂದೆ ನೀವು ಹೇಗಿರ್ತೀರ ಗೊತ್ತಾ? ನಿಮ್ಗೆ ಎಷ್ಟೇ ನೋವಿರಲಿ, ನಿಮ್ಗೆ ಎಷ್ಟೇ ಬೇಜಾರಿರಲಿ, ನೀವು ಹ್ಯಾಪಿಯಾಗಿರಿ, ಖುಷಿಯಾಗಿರಿ, ಧೈರ್ಯದಿಂದ ಎಲ್ಲವನ್ನು ಎದುರಿಸಿ, ಎಲ್ಲ ಬದಲಾಗುತ್ತೆ. ಆದರೆ ನೀವು ಗಟ್ಟಿಯಾಗಿರಿ, ಮಾನಸಿಕವಾಗಿ ನೀವು ಗಟ್ಟಿಯಾಗಿರಿ, ದೈಹಿಕವಾಗಿ ನೀವು ಗಟ್ಟಿಯಾಗಿರಿ. ನಾನು ಹೇಳೋದಷ್ಟೇ ಮೈ ಡಿಯರ್ಸ್. ಯಾಕಂದರೆ ನಾವು ಮಾನಸಿಕವಾಗಿ ಕುಗ್ಗಿದ್ರೆ, ದೈಹಿಕವಾಗಿ ಕುಗ್ಗಿದ್ರೆ ನಾವು ಅವ್ರಿಗೆ ಅವಕಾಶ ಕೊಟ್ಟಂಗಾಗುತ್ತೆ. ಇನ್ನಷ್ಟು ನಾವು ಕುಗ್ಗಿದ್ರೆ ನಾವು ಅವ್ರಿಗೆ ಖುಷಿ ಕೊಟ್ಟಂಗಾಗುತ್ತೆ. ಹೇಗೆ ಗೊತ್ತಾ? ಅವ್ರು ನಮ್ಮನ್ನು ಅಳಿಸ್ತಿದ್ದಾರೆ ಅಂದರೆ ಅವ್ರು ನಮ್ಮನ್ನು ಕೋಪ ಬರೋದು ಬರ್ಸೋದು ಅಥವಾ ನಾವು ಇರಿಟೇಟ್ ಆಗೋದನ್ನು ನೋಡಿ ಅವ್ರು ಖುಷಿ ಪಡ್ತಿದ್ದಾರೆ ಅಂದರೆ, ನಮ್ಮನ್ನು ಇರಿಟೇಟ್ ಮಾಡಿ ನಮ್ಮನ್ನು ನಮಗೆ ನೋವು ಕೊಟ್ಟು ನಮಗೆ ಬೇಜಾರು ಮಾಡಿಸಿ ಅಥವಾ ನಮ್ಮನ್ನು ಅಳಿಸಿ ಈ ಥರ ನೆಗೆಟಿವಿಟಿಯನ್ನು ನಮ್ಮಲ್ಲಿ ನೋಡಿ ಅವ್ರು ನಮ್ಮನ್ನು ನೋಡಿ ನಗ್ತಾರೆ ಅಂದರೆ ನೀವು ಆ ಒಂದು ಅವಕಾಶವನ್ನು ಅವ್ರಿಗೆ ಯಾಕೆ ಕೊಡ್ತೀರಾ ಅಲ್ವಾ? ನೀವು ಅದೇನೇ ಇರಲಿ ಖುಷಿಯಾಗಿರಿ, ಹ್ಯಾಪಿಯಾಗಿರಿ. ಅಂದರೆ ಅವ್ರು ಏನೇ ಮಾಡಿದ್ರು ನೀವು ಆ ಒಂದು ಅವರ ಒಂದು ಮಾತು, ಅವರ ಒಂದು ನಡವಳಿಕೆ ನಿಮ್ಮಲ್ಲಿ ನಿಮ್ಮ ಖುಷಿಯನ್ನು, ನಿಮ್ಮ ನೆಮ್ಮದಿಯನ್ನು, ನಿಮ್ಮ ಸಂತೋಷವನ್ನು ಕಸಿದುಕೊಳ್ಳದಂತೆ ನಿಮ್ಮನ್ನು ನೀವು ಜೋಪಾನವಾಗಿ ಕಾಪಾಡ್ಕೊಳ್ಳಿ. ನೀವು ಮಾನಸಿಕವಾಗಿ ಗಟ್ಟಿ ಇದ್ದಾಗ, ನೀವು ಭರವಸೆ ಇದ್ದಾಗ, ನಿಮ್ಮಲ್ಲಿ ನೀವು ನಂಬಿಕೆ ಇಟ್ಟಾಗ ಖಂಡಿತ ಬದಲಾಗುತ್ತೆ ಸ್ನೇಹಿತರೆ. ಅದಕ್ಕೆ ಇದೆಲ್ಲ ಕಲಿಯೋದಕ್ಕೆ ಸ್ವಲ್ಪ ಟೈಮ್ ಬೇಕು ಟೈಮ್ ಬೇಕು ಆದರೆ ಪ್ರಾಕ್ಟೀಸ್ ಮಾಡಿದ್ರೆ ಖಂಡಿತ ಸಾಧ್ಯ ಆಗುತ್ತೆ. ಯಾರು ಏನಂದ್ರೂ ನಮಗೆ ಅದು ತಟ್ಟಲ್ಲ. ಆ ಥರ ನಾವು ಬೆಳೆದು ನಿಲ್ಲಬೇಕು. ಅಂದರೆ ಮಾನಸಿಕವಾಗಿ ನಾವು ಪ್ರಬುದ್ಧರಾಗಬೇಕು. ಆಗ ಆ ಒಂದು ಹಂತಕ್ಕೆ ಬಂದು ನಾವು ತಲುಪ್ತೇವೆ. ಎಲ್ಲರಿಗೂ ಶುಲ ಶುರು ಸಾರಿ ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಒಳಿತಾಗಲಿ. ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ. Thank you.